ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನೀಯುವ, ನವಚೇತನವ ನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀವಿ, ಅರ್ಥಕೊಳ್ತಾ ಇದ್ದೀವಿ, ಅರ್ಥೈಸಿಕೊಳ್ತಾ ಇದ್ದೀವಿ, ಹಾಗೆ ಜೀವನಕ್ಕೆ ಅಳವಡಿಸಿಕೊಳ್ತಾ ಇದ್ದೀವಿ. ಅಂತಹ ಮೌಲ್ಯಯುತವಾದಂತಹ ವಚನಗಳು ಹಾಗೂ ಅರ್ಥಗಳು, ಯಾವೆಲ್ಲ ಅರ್ಥಗಳು ಇವತ್ತು ನಮಗೆ ಮೌಲ್ಯವನ್ನು ತುಂಬಿಕೊಡ್ತವೆ ಅನ್ನೋದನ್ನು ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ನೋಡೋಣ. ಕಾರ್ಯಕ್ರಮವನ್ನು ಆರಂಭಿಸೋಣ. ಕಾರ್ಯಕ್ರಮದ ಮೊದಲ ವಚನ ಯಾವುದು ಅಂತ ನೋಡೋಣ. ಭಕ್ತನ ಕಾಯವೇ ಶಿವನ ಕಾಯ, ಶಿವನ ಕಾಯವೇ ಭಕ್ತನ ಕಾಯ. ಶಿವ ಶಿವ, ಭಕ್ತ ಬೇರೆ ಶಿವ ಬೇರೆಯೇ, ಒಂದೇ ಕಾಣಿರಣ್ಣ. ಅದೆಂತೆಂದೊಡೆ ಭಕ್ತ ದೇಹಿಕ ದೇವ ದೇವದೇಹಿಕ, ಭಕ್ತನೆಂದು ಶ್ರುತಿಗಳು ಹೊಗಳುವ ಕಾರಣ ಭಕ್ತಂಗೂ ದೇವಂಗೂ ಕಾಯವೊಂದೇ ಪ್ರಾಣವೊಂದೇ, ಎರಡೆಂಬ ಪರಿಭಾಷೆಯ ನುಡಿಯಲಾಗದು ಶಿವಭಕ್ತರಾದವರು. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನ ತನು ಮನ ಭಾವ ಕರಣೇಂದ್ರಿಯಗಳೆಲ್ಲವೂ ಆಚಾರಾದಿ ಲಿಂಗಮಯವಾದುದರಿಂದ ಭಕ್ತನ ಕಾಯವೇ ಶಿವನ ಕಾಯವು. ಇಂತಿರುವ ಶಿವಕಾಯದಲ್ಲಿ ಭಕ್ತ ನೆಲೆಸಿ ಆಚರಿಸುವ ಕಾರಣ ಶಿವನ ಕಾಯವೇ ಭಕ್ತನ ಕಾಯವು. ಮರುಳು ಮಾನವರು ಭಾವಿಸಿದಂತೆ ಭಕ್ತ ಬೇರೆ ಶಿವ ಬೇರೆ ಉಂಟೆ? ಇಲ್ಲ ಇಲ್ಲ, ಶಿವನೇ ಭಕ್ತ, ಭಕ್ತನೇ ಶಿವನು. ಅದು ಹೇಗೆಂದರೆ ಭಕ್ತನ ದೇಹದಲ್ಲಿ ದೇವ, ದೇವನ ದೇಹದಲ್ಲಿ ಭಕ್ತ ಸಮರಸವಾಗಿರುವರೆಂದು ಅನುಭಾವಿಗಳ ನುಡಿ ಹೊಗಳುತ್ತಿವೆ. ಆದ ಕಾರಣ ಭಕ್ತನಿಗೂ ದೇವನಿಗೂ ತನುವೊಂದೇ, ತನುವಿನ ಚೇತನ ಪ್ರಾಣವೊಂದೇಯಾಗಿದೆ. ಭಕ್ತ ಶಿವರಲ್ಲಿ ಎರಡೆಂಬ ಭಿನ್ನ ಭೇದವ ಶಿವಭಕ್ತರಾದವರು ನುಡಿಯಲಾಗದು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮಡಿಲ ಸುತ್ತಿದ ಹಾವಿನಂತೆ ಮಡಿಲಲ್ಲಿ ಸುತ್ತಿದಡೇನು, ಕೊರಳ ಸುತ್ತಿದ ಹಾವಿನಂತೆ ಕೊರಳಲ್ಲಿ ಕಟ್ಟಿದಡೇನು, ಕಳವು ಹಾದರ ಅನ್ಯದೈವ ಭವಿಸಂಗ ಬಿಡದನ್ನಕ್ಕರ ಲಿಂಗ ಭಕ್ತನೆನಿಸಬಾರದು. ಆಚಾರ ಸಹಿತ ಭಕ್ತ ಅನಾಚಾರ ಸಹಿತ ನರಕಿ ಕೂಡಲ ಚನ್ನ ಸಂಗಯ್ಯನವರ ಬಲ್ಲನಾಗಿ ಒಲ್ಲನು. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ.
ಸದಾಚಾರವಿಲ್ಲದೆ ಹೊಟ್ಟೆಯ ಮೇಲೆ ಕಟ್ಟಿದ ಲಿಂಗವು ಹೊಟ್ಟೆಯ ಸುತ್ತಿದ ಹಾವಿನಂತೆಯೇ, ಅದರಿಂದ ಪ್ರಯೋಜನವೇನು? ಅಂಥವರಲ್ಲಿ ಕೊರಳಲ್ಲಿ ಕಟ್ಟಿದ ಲಿಂಗವು ಕೊರಳ ಸುತ್ತಿದ ಹಾವಿನಂತೆಯೇ, ಅದರಿಂದ ಪ್ರಯೋಜನವೇನು? ಅಂಗದ ಆಚಾರದಲ್ಲಿ ಕಳವು, ವ್ಯಭಿಚಾರ, ಅನ್ಯ ಭಿನ್ನ ದೈವಾರಾಧನೆ, ಕಾಮಾದಿ ಭವಗುಣಗಳುಳ್ಳ ಭವಿ ಮಾನವರ ಸಂಗ ಬಿಡದೆ ಆಚಾರಲಿಂಗ ಭಕ್ತನೆನಿಸಲಾರರು. ಬಸವಾದಿ ಶರಣರ ಷಟ್ಸ್ಥಲ ಭಕ್ತಿ ಪಥದಲ್ಲಿ ಸತ್ಯ ಶುದ್ಧ ಕಾಯಕ ಸಂಯಮ ಏಕಲಿಂಗ ನಿಷ್ಠೆ ಸತ್ಯ ಶರಣರ ಸಂಘ ಮುಂತಾದ ಆಚಾರವಿಲ್ಲದಿದ್ದಲ್ಲಿ ಭವಬದ್ಧನಾದ ನರಕ ಜೀವಿ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿಭೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು. BASAVANNA ನವರ ಈ ವಚನದ ಅರ್ಥ, ಎಲೆ ಮರ್ತ್ಯದ ಮಾನವರಿರ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರೆಲ್ಲಿಯೂ ಇಲ್ಲ, ಇಲ್ಲ ನೋಡಿರಿ. ತನ್ನ ಬಾಳಿನಲ್ಲಿ ಸತ್ಯವ ನಡೆದು ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನಡೆದು ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಸತ್ಯ, ಅಹಿಂಸೆ, ಸತ್ಕಾಯಕ, ಸಂಯಮ, ಶಮೆ ದಮೆ ಮುಂತಾದ ಸದಾಚಾರವಿದ್ದುದೇ ಸುಖದ ನೆಲೆಯಾದ ಸ್ವರ್ಗ. ಅಸತ್ಯ, ಹಿಂಸೆ, ವಂಚನೆ, ಶೋಷಣೆ, ಮನ ಕರಣೇಂದ್ರಿಯ ವಿಕೃತ ವಿಕಾರ ವರ್ತನೆ ವಿದ್ದುದೇ ದುಃಖದ ನೆಲೆಯಾದ ನರಕ. ಇದಕ್ಕೆ ದೇವ ನೀನೇ ಸಾಕ್ಷಿ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಆಚಾರವುಳ್ಳರೆ ಗುರು, ಆಚಾರವುಳ್ಳರೆ ಲಿಂಗ, ಆಚಾರವುಳ್ಳರೆ ಜಂಗಮ, ಆಚಾರವುಳ್ಳರೆ ಪಾದೋದಕ, ಆಚಾರವುಳ್ಳರೆ ಪ್ರಸಾದ, ಆಚಾರವುಳ್ಳರೆ ಭಕ್ತ, ಆಚಾರವುಳ್ಳರೆ ದಾಸೋಹ. ಇದು ಕಾರಣ ಆಚಾರವಿಲ್ಲದಿರ್ದಡೆ ಗುರುವಲ್ಲ ನರನು, ಆಚಾರವಿಲ್ಲದಿರ್ದಡೆ ಲಿಂಗವಲ್ಲ ಶಿಲೆ, ಆಚಾರವಿಲ್ಲದಿರ್ದಡೆ ಜಂಗಮವಲ್ಲ ವೇಷಧಾರಿ, ಆಚಾರವಿಲ್ಲದಿರ್ದಡೆ ಪಾದೋದಕವಲ್ಲ ನೀರು, ಆಚಾರವಿಲ್ಲದಿರ್ದಡೆ ಪ್ರಸಾದವಲ್ಲ ಅಶನ, ಆಚಾರವಿಲ್ಲದಿರ್ದಡೆ ಭಕ್ತನಲ್ಲ ಭೂತಪ್ರಾಣಿ, ಆಚಾರವಿಲ್ಲದಿರ್ದಡೆ ದಾಸೋಹದ ಮನೆಯಲ್ಲ ವೇಷಿಯ ಗುಡಿಸಲು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯ ಆಚಾರವಿಲ್ಲದವಂಗೆ ನಾಯಕ ನರಕ ತಪ್ಪದು. ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ.
ಅಂಗದಲ್ಲಿ ಆಚಾರ ಅಳವಡಿಸಿಕೊಂಡಲ್ಲಿ ಗುರುವೆನಿಸುವನು. ಅಂಗದಲ್ಲಿ ಆಚಾರ ಅಳವಡಿಸಿಕೊಂಡಲ್ಲಿ ತನ್ನಂಗದ ಮೇಲೆ ಧರಿಸಿಕೊಂಡದ್ದು ಲಿಂಗವೆನಿಸುವುದು. ಅಂಗದಲ್ಲಿ ಆಚಾರವಳವಡಿಸಿಕೊಂಡಲ್ಲಿ ಅನುಭಾವಿ ಜಂಗಮವೆನಿಸುವುದು. ಅಂಗದಲ್ಲಿ ಆಚಾರ ಅಳವಡಿಸಿಕೊಂಡಲ್ಲಿ ಪಾದೋದಕ ಪ್ರಸಾದವೆಂದೆನಿಸುವುದು. ಅಂಗದಲ್ಲಿ ಆಚಾರ ಅಳವಡಿಸಿಕೊಂಡಲ್ಲಿ ಭಕ್ತನೆನಿಸುವನು. ಅಂಗದಲ್ಲಿ ಆಚಾರ ಅಳವಡಿಸಿಕೊಂಡು ಮಾಡಿದಲ್ಲಿ ಗುರುಲಿಂಗ ಜಂಗಮ ದಾಸೋಹವೆನಿಸುವುದು. ಅಂಗದಲ್ಲಿ ಆಚಾರವೇ ಮುಖ್ಯವಾದ ಕಾರಣ ಆಚಾರವಿಲ್ಲದಿದ್ದರೆ ಗುರುವಲ್ಲ ನರಮಾನವ, ಲಿಂಗವಲ್ಲ ಕಲ್ಲು, ಲಿಂಗರೂಪಿ ಜಂಗಮವಲ್ಲ ಡಾಂಭಿಕ ವೇಷಧಾರಿ, ಪಾದೋದಕವಲ್ಲ ಬರೀ ನೀರು, ಪ್ರಸಾದವಲ್ಲ ಕೂಳು, ಲಿಂಗಾಂಗದ ಭಕ್ತನಲ್ಲ ಭೌತಿಕ ನರಜೀವಿ, ದಾಸೋಹದ ಮನೆಯಲ್ಲ ವೇಶ್ಯೆಯ ಕೊಂಪೆ. ಅಂಗದಲ್ಲಿ ಅರಿವಿನ ಆಚಾರವಿಲ್ಲದ ಕಾರಣ ಅಂತಹ ವೇಷಧಾರಿಗಳಿಗೆ ಹಿರಿಯ ನರಕ ತಪ್ಪದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ಯಾವುದು ಅಂತ ನೋಡೋಣ. ಆಚಾರ ಶುದ್ಧವಾದ ಭಕ್ತನ ಅಂತರಂಗದಲ್ಲಿ ಶಿವನಿಪ್ಪನೂ ನೋಡ, ಆ ಶಿವನ ಅಂತರಂಗದಲ್ಲಿ ಒಬ್ಬ ಸತಿಯಳು ಹುಟ್ಟಿ ಆರಾರು ಲಿಂಗಾರ್ಚನೆಯ ಮಾಡಿ ಮೂರು ಮೆರುವೆಯ ದಾಂಟಿ ಪರಕೆ ಪರವನಾಚರಿಸುತ್ತಿರ್ಪಳೂ ನೋಡ ಝೇಂಕಾರ ನಿಜಲಿಂಗ ಪ್ರಭುವೇ. ಜಕ್ಕಣಯ್ಯನ ನಿರಾಳ ಮಂತ್ರಗೋಪ್ಯ ಎಂಬಂಥ ವಚನಕಾರರು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಅಂಗದ ಆಚಾರ ಪರಿಶುದ್ಧವಾದ ಭಕ್ತನ ಅಂತರಂಗದಲ್ಲಿ ಸದಾಕಾಲ ಶಿವನಿರುವನು. ಅಂತಿರುವ ಶಿವನ ಅಂತರಂಗದಲ್ಲಿ ಚಿತ್ಶಕ್ತಿ ಎಂಬ ಶಿವಸತಿಯುದಿಸಿ ಪರಾಶಕ್ತಿ, ಆದಿಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯ ನಾಮದಿಂದ ಮಹಾಲಿಂಗ, ಪ್ರಸಾದಲಿಂಗ, ಜಂಗಮಲಿಂಗ, ಶಿವಲಿಂಗ, ಗುರುಲಿಂಗ, ಆಚಾರಲಿಂಗಗಳನ್ನು ಸಮರಸ, ಆನಂದ, ಅನುಭಾವ, ಅವಧಾನ, ನಿಷ್ಠ, ಶ್ರದ್ಧಾ, ಭಕ್ತಿಗಳಿಂದ ಅರ್ಚನೆ ಮಾಡಿದಳು. ಆಕೆ ತನು ಮನ ಭಾವಗಳೆಂಬ ಮೂರು ಮಹಾಮೇರುವೆಯ ದಾಟಿ ಪರಕ್ಕೆ ಪರವಾದ ಪರಶಿವ ತತ್ವವೇ ತನ್ನಂಗದಲ್ಲಿ ಆಚಾರಲಿಂಗವಾಗಿ ಅಳವಡಿಸಿಕೊಂಡಳೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಆಚಾರಲಿಂಗದ ಬೆಳಗಿನೊಳು ಶಾಂತ ಸದಮಲ ಜ್ಞಾನವನರಿತು ನಿತ್ಯ ಪರಿಪೂರ್ಣವಾದ ಲಿಂಗದಲ್ಲಿ ಸತ್ತು ಹೋಹ ಶರಣರ ಎನಗೊಮ್ಮೆ ತೋರಿಸಯ್ಯ ಝೇಂಕಾರ ನಿಜಲಿಂಗ ಪ್ರಭುವೇ. ಜಕ್ಕಣಯ್ಯನ ನಿರಾಳ ಮಂತ್ರಗೋಪ್ಯ ಎಂಬಂತಹ ವಚನಕಾರರು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಶಿವನೇ ತಾನೆಂಬ ಅರಿವಿನ ಚೇತನವನ್ನೊಳಗೊಂಡ ಆಚಾರಲಿಂಗದ ದಿವ್ಯ ಬೆಳಗಿನೊಳಗೆ ಪರಮಶಾಂತ ಸದಮಲ ಶಿವಜ್ಞಾನವನರಿತು ಆ ನಿತ್ಯ ಪರಿಪೂರ್ಣವಾದ ನಿಜಲಿಂಗದಲ್ಲಿ ಲೀನವಾಗಿ ಸಮರಸಗೊಳ್ಳುವ ಮಹಾಶರಣನು ಎನಗೊಂದು ಸಲ ತೋರಿಸು ತಂದೆ ಪರಶಿವನೇ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಆಚಾರವೇ ಲಿಂಗ, ಆ ಆಚಾರದರಿವೇ ಜಂಗಮ, ಆ ಅಂಗವೇ ಲಿಂಗ, ಚೈತನ್ಯವೇ ಜಂಗಮ, ಆ ಜಂಗಮದ ಸೇವೆಯೇ ಲಿಂಗ, ಕೊಂಬುದೇ ಜಂಗಮ. ನಮ್ಮ ಗುಹೇಶ್ವರನ ಶರಣರು ಮೆಚ್ಚುವಂತ ಮಡಿವಾಳನ ಕಾಯಕದಂತೆ ನಿರೂಪಿಸಿದ ಚನ್ನ BASAVANNA ನ ಕರುಣದಲ್ಲಿ ಬದುಕು ಚಂದಯ್ಯ, ಬದುಕು ಚಂದಯ್ಯ. ಅಲ್ಲಮ ಪ್ರಭು ದೇವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನಿಗೆ ಅಂಗದಲ್ಲಿ ಅಳವಡಿಸಿಕೊಂಡ ಆಚಾರವೇ ಲಿಂಗ, ಆ ಆಚಾರಕ್ಕೆ ಆಶ್ರಯ ಚೇತನವಾದ ಅರಿವೇ ಜಂಗಮ. ಈ ತೆರನಾಗಿ ಅರಿವು ಆಚಾರ ಅಳವಟ್ಟ ಅಂಗವೇ ಲಿಂಗ, ಲಿಂಗದ ಪ್ರಾಣಚೇತನವೇ ಜಂಗಮ. ಚೇತನ ಸ್ವರೂಪವಾದ ಜಂಗಮದ ಸೇವೆಯೇ ಸಾಕ್ಷಾತ್ ಲಿಂಗವು. ನಿರಾಕಾರ ಲಿಂಗದ ಮುಖವಾಗಿ ಸ್ವೀಕರಿಸುವುದೇ ಜಂಗಮಚೇತನ. ಆದ ಕಾರಣ ಸಕಲ ಶಿವಶರಣರು ಒಪ್ಪುವ ರೀತಿಯಲ್ಲಿ ಮಡಿವಾಳನ ಕಾಯಕದಂತೆ ಲಿಂಗಾಂಗದ ಭೇದವನ್ನು ನಿಚ್ಚಳವಾಗಿ ನಿರೂಪಿಸಿದ ಚನ್ನ BASAVANNA ನ ಕಾರುಣ್ಯದಿಂದ ಲಿಂಗಾಂಗ ಸಮರಸವನರಿದು ಬದುಕಬೇಕು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಆಚಾರವಿಲ್ಲದವರಿಗೆ ಜ್ಞಾನವಿಲ್ಲ, ಜ್ಞಾನವಿಲ್ಲದವರಿಗೆ ಭಾವಶುದ್ಧವಿಲ್ಲ, ಭಾವಶುದ್ಧವಿಲ್ಲದವರಿಗೆ ಧ್ಯಾನವಿಲ್ಲ, ಧ್ಯಾನವಿಲ್ಲದವರಿಗೆ ಪ್ರಸಾದವಿಲ್ಲ, ಪ್ರಸಾದವಿಲ್ಲದವರಿಗೆ ಮುಕ್ತಿ ಇಲ್ಲ. ಇದು ಕಾರಣ ಆಚಾರ, ಜ್ಞಾನ, ಭಾವ, ಧ್ಯಾನ ಉಳ್ಳವರಿಗೆ ಪ್ರಸಾದವುಂಟು, ಪ್ರಸಾದ ಉಳ್ಳವರಿಗೆ ಮುಕ್ತಿಯುಂಟು. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸತ್ಯ ಸತ್ ಆಚಾರವಿಲ್ಲದವರು ಬರೀ ಶಾಸ್ತ್ರಾದಿಗಳು ಓದಿ ಆಧ್ಯಾತ್ಮ ಬಲ್ಲವರಂತೆ ಮಾತಾಡಿದರೆ ಅವರಿಗೆ ಅದು ಶುಷ್ಕ ಜ್ಞಾನವಲ್ಲದೆ ನಿಜ ಜ್ಞಾನವಲ್ಲ.
ನಿಜ ಜ್ಞಾನವಿಲ್ಲದವರಿಗೆ ಭಿನ್ನ ಭಾವದ ಭ್ರಾಂತಿಯಳಿದು ಸರ್ವವೂ ಶಿವಮಯವೆಂಬ ಭಾವಶುದ್ಧಿ ಅಳವಡುವುದು ಸಾಧ್ಯವಿಲ್ಲ. ಭಾವಶುದ್ಧಿ ಅಳವಡದವರಿಗೆ ಅಂತರಂಗದಲ್ಲಿ ಅಚಲವಾದ ಅವಿರಳ ಲಿಂಗ ಧ್ಯಾನವು ಸಾಧ್ಯವಿಲ್ಲ. ಅವಿರಳ ಲಿಂಗದಲ್ಲಿ ಅಚಲವಾದ ಲಿಂಗಧ್ಯಾನ ಅಸಾಧ್ಯವಿದ್ದವರಿಗೆ ಚಿತ್ತ ಪ್ರಸನ್ನತೆಯ ಪ್ರಸಾದ ಸಾಧ್ಯವಿಲ್ಲ. ಚಿತ್ತ ಪ್ರಸನ್ನ ಪ್ರಸಾದವಿಲ್ಲದವರಿಗೆ ತನು ಮನ ಭಾವ ಕರಣೇಂದ್ರಿಯಗಳ ಬಂಧಿಸಿದ ಮರವೆಯ ಮಲತ್ರಯದಿಂದ ಬಿಡುಗಡೆಯಿಲ್ಲ. ಆದುದರಿಂದ ಅಂಗದಲ್ಲಿ ಆಚಾರ, ಅಂತರಂಗದಲ್ಲಿ ಅರಿವು, ಭಾವದಲ್ಲಿ ಶಿವಭಾವ, ಮನದಲ್ಲಿ ಶಿವಧ್ಯಾನವುಳ್ಳವರಿಗೆ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದ ಉಂಟು. ಪ್ರಸಾದವುಳ್ಳವರಿಗೆ ಭವ ಬಂಧನದಿಂದ ಮುಕ್ತಿಯುಂಟು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಸದಾಚಾರವನಾಚರಿಸುವ ಸತ್ಕ್ರಿಯಾಚಾರ ಸಂಪನ್ನಂಗೆ ಸಮ್ಯಜ್ಞಾನ ಉದಯವಹುದು. ಆ ಸಮ್ಯಜ್ಞಾನೋದಯದಿಂದ ತನ್ನ ತಾನರಿದು ತಾನೇ ಶಿವನಲ್ಲದೆ ತನಗೇನೂ ಇದಿರಿಲ್ಲ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ನಿಜವ ನೈದವಡೆ ಸದಾಚಾರವೇ ಮುಖ್ಯವಯ್ಯ. ಸ್ವತಂತ್ರ ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಅಂಗದಲ್ಲಿ ಸದಾಚಾರ ಸತ್ಕ್ರಿಯಾಚಾರ ಸಂಪನ್ನನಾದ ಸದ್ಭಕ್ತನಿಗೆ ಸಮ್ಯಜ್ಞಾನೋದಯವಾಗುವುದು. ಸಮ್ಯಜ್ಞಾನೋದಯದಿಂದ ತನ್ನ ನಿಜ ಸ್ವರೂಪ ತಾನರಿದೊಡನೆ ತಾನೇ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಶಿವಸ್ವರೂಪವಲ್ಲದೆ ಅನ್ಯಭಿನ್ನವೇನೂ ಇಲ್ಲವೆಂಬ ಅನುಭವ ಅಳವಡುವುದು. ನಿತ್ಯ ಸತ್ಯನಾದ ಶಿವನ ಅನುಭವ ಅಳವಡಲು ಭಕ್ತನಿಗೆ ಸದಾಚಾರ ಸತ್ಪಥವೇ ಮುಖ್ಯ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಆಚಾರವೇ ಭಕ್ತಂಗೆ ಅಲಂಕಾರವು, ಆಚಾರವೇ ಭಕ್ತಂಗೆ ಸರ್ವ ಪೂಜ್ಯವು. ಇಂತಿ ಆಚಾರವುಳ್ಳವನೇ ಭಕ್ತನು, ಆಚಾರವುಳ್ಳವನೇ ಯುಕ್ತನು, ಆಚಾರವುಳ್ಳವನೇ ಮುಕ್ತನು. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ: ಭಕ್ತನಿಗೆ ಅಂಗದಲ್ಲಿ ಅಳವಟ್ಟ ಆಚಾರವೇ ಅಲಂಕಾರವು. ಭಕ್ತನಿಗೆ ಅಂಗದಲ್ಲಿ ಅಳವಟ್ಟ ಆಚಾರವೇ ಸಕಲಕ್ಕೂ ಶ್ರೇಷ್ಠವಾದ ಪೂಜ್ಯ ವಸ್ತುವೆನಿಸುವ ಲಿಂಗವು. ಈ ತೆರನಾದ ಆಚಾರ ಲಿಂಗದಲ್ಲಿ ಅಳವಡಿಸಿಕೊಂಡವನೇ ಭಕ್ತನು. ಆಚಾರವುಳ್ಳವನೇ ಶಿವಾದ್ವೈತ ಭಕ್ತಿಯ ಉಪಾಯದಿಂದ ಲಿಂಗದಲ್ಲಿ ಕೂಡುವ ಯುಕ್ತನು. ಆದ ಕಾರಣ ಅಂಗದಲ್ಲಿ ಆಚಾರ ಅಳವಟ್ಟವನೇ ಭವದಿಂದ ಮುಕ್ತನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಆಚಾರವೆಂಬ ಭಕ್ತ ಘಟವಾಗಿ, ಅರಿವೆಂಬ ಮೂರ್ತಿ ಜಂಗಮ ಪ್ರಾಣವಾಗಿ, ಉಭಯವೂ ಕೂಡಿ ಕಾಯ ಜೀವವಾಗಿ ನಡೆವಂತೆ ಆಚಾರಕ್ಕೊಡಲಾಗಿ ಅರಿವಿಂಗೆ ಆಶ್ರಯವಾಗಿ ಉಭಯಗೂಡಿಪ್ಪ ಅಂಗವು ಸದಾಶಿವ ಮೂರ್ತಿಲಿಂಗವೂ ತಾನೇ ಅರಿವಿನ ಮಾರಿತಂದೆ ಎಂಬಂಥ ವಚನಕಾರರು ಬರೆದಿರುವಂಥ ಈ ವಚನದ ಅರ್ಥವನ್ನು ಕೇಳೋಣ ಬನ್ನಿ. ಆಚಾರವೆಂಬ ಭಕ್ತನೇ ಅಂಗವಾಗಿ, ಆ ಅಂಗಕ್ಕೆ ಅರಿವೆಂಬ ಜಂಗಮವೇ ಚೇತನಮಯ ಪ್ರಾಣವಾಗಿ, ಇಂತಿ ಅರಿವು ಆಚಾರ ಸಮರಸವಾಗಿ ಕಾಯ ಮತ್ತು ಜೀವವಾಗಿ ಶಿವಪಥದಲ್ಲಿ ನಡೆಯಬೇಕು. ಭಕ್ತನಾದ ಆಚಾರವೇ ಒಡಲಾಗಿ ಚೇತನಮಯ ಅರಿವಿಗೆ ಆಶ್ರಯವಾಗಿದೆ. ಈ ರೀತಿ ಅರಿವು ಆಚಾರವೆಂಬೆರಡು ಒಂದಾಗಿರುವ ಭಕ್ತನ ಅಂಗವೇ ಲಿಂಗವೆಂಬುದೇ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಆಚಾರವೆಂಬುದು ಅಗೋಚರ ನೋಡಯ್ಯ, ಆರಿಗೆಯೂ ಸಾಧ್ಯವಿಲ್ಲ. ಮರ್ತ್ಯಲೋಕದಲ್ಲಿ ಆ ಸದಾಚಾರದ ಬೆಳವಿಗೆಯ ಮಾಡಲೆಂದು BASAVANNA ಬಂದು ಭಕ್ತಿ ಸ್ಥಳವ ಹರಹಿದ. ಗುರುಲಿಂಗ ಜಂಗಮ ದಾಸೋಹ ಪಾದೋದಕ ಪ್ರಸಾದದ ಹಾದಿಯನ್ನೆಲ್ಲರಿಗೆ ತೋರಿದ. ಶಿವಾಚಾರದ ಬೆಳವಿಗೆಯ ಘನವನಹುದಲ್ಲವೆಂದು ಬಿಜ್ಜಳ ತರ್ಕಿಸಲು ಅನಂತ ಮುಖದಿಂದ ಒಡಂಬಡಿಸಿ ಅಹುದೆನಿಸಿದ. ಬಂದ ಮಣಿಹ ಪೂರೈಸಿತ್ತೆಂದು ಲಿಂಗದೊಳಗೆ ಬಗಿದು ಹೊಕ್ಕಡೆ ಹಿಂದೆ ಲೋಕವರಿದು ಬದುಕಬೇಕೆಂದು ಸೆರಗ ಕೊಟ್ಟ. ನಾನು ಹಿಂದುಳಿದವಳೆಂದು ಮುಂದಣಗತಿಯ ತೋರಿ BASAVANNA ಪ್ರಿಯಚನ್ನ ಸಂಗಯ್ಯನಲ್ಲಿ ತನ್ನ ಪ್ರಸನ್ನದೊಳಗೆ ಇಂಬಿಟ್ಟುಕೊಂಡನು ಎನ್ನ ಹೆತ್ತ ತಂದೆ ಸಂಗನ ಬಸವಣ್ಣನು. ಅಕ್ಕ ನಾಗಮ್ಮ ತಾಯಿಯವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಆಚಾರವೆಂಬುದು ಅಂತರಂಗದ ಅರಿವಿನಲ್ಲಿ ಅವ್ಯಕ್ತವಾಗಿ ಅಡಗಿದಾಗ ದೃಷ್ಟಿಗೋಚರಿಸದೆ ಅಗೋಚರವಾಗಿರುತ್ತದೆ. ಅದನ್ನು ಅಂಗದಲ್ಲಿ ಆಚಾರವಾಗಿ ಅಳವಡಿಸಿಕೊಳ್ಳುವುದು ದ್ವೈತಿ, ಅದ್ವೈತಿ, ವೇದಾಂತಿ, ಸಿದ್ಧಾಂತಿ, ಸಾಧು, ಸನ್ಯಾಸಿ, ತ್ಯಾಗಿ, ಯೋಗಿ, ಅರ್ಹಂತ, ಅವಧೂತಗಳಾರಿಗೂ ಆಚರಣೆಗೆ ಸಾಧ್ಯವಿಲ್ಲ, ಅಸಾಧ್ಯವಾಗಿದೆ. ಇದನರಿಮ ಶಿವತತ್ವದಿಂದ ಹೊರಹೊಮ್ಮಿ ಬಂದ ಬಸವಣ್ಣನವರು ಮಾನವರಾದಿ ಸಕಲ ಜೀವಾತ್ಮರ ಲೇಸಿಗಾಗಿ ಆ ಸದಾಚಾರವನ್ನು ಭುವಿಯಲ್ಲಿ ಬೆಳಗಲೆಂದು ಆಚಾರವೇ ಲಿಂಗವಾಗಿ ಅರ್ಚಿಸುವ ಭಕ್ತ ಸ್ಥಳವನ್ನು ಪ್ರಸಾರ ಮಾಡಿದರು.
ತನು ಮನ ಧನವ ಗುರುಲಿಂಗ ಜಂಗಮಕ್ಕೆ ಸಮರ್ಪಿಸುವ ತ್ರಿವಿಧ ದಾಸೋಹ ಹಾಗೂ ಕರುಣೆ, ವಿನಯ, ಸಮತೆಗಳೆಂಬ ತ್ರಿವಿಧ ಪ್ರಸಾದ ಪಡೆದು ಪಾವನವಾಗುವ ನಿಜ ಪಥವ ಮಾನವರೆಲ್ಲರಿಗೂ ತೋರಿದ. ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ, ಲಿಂಗ ಭೇದ ರಹಿತವಾದ ಸಮತೆಯ ಸಿರಿಬೆಳಗು ಬೀರುವ ಶಿವಾಚಾರದ ಪ್ರಭೆಯ ಮಹತಿಯನ್ನು ರಾಜನಾದ ಬಿಜ್ಜಳನು ತರ್ಕಿಸಿ ವಿಮರ್ಶಿಸಿದನು. ಆ ಸಂದರ್ಭದಲ್ಲಿ BASAVANNA ನವರು ವಿವಿಧ ಮುಖದಲ್ಲಿ ವಿವಿಧ ರೀತಿಯಲ್ಲಿ ಮಹಾರಾಜ ಬಿಜ್ಜಳ ಭೂಪಾಲನಿಗೆ ಅಹುದೆನ್ನುವಂತೆ ಸಮ್ಮತಿಸಿದರು. ತಾನು ಮರ್ತ್ಯಕ್ಕೆ ಬಂದ ಮಣಿಹ ಪೂರೈಸಿತ್ತೆಂದು ತನ್ನಿಷ್ಟ ಲಿಂಗದಲ್ಲಿ ದೃಷ್ಟಿಯಿಟ್ಟು ಮಹಾಲಿಂಗದಲ್ಲಿ ಬಯಲಾದರು. ತಾನು ಬಯಲಾದರೂ ತನ್ನ ಹಿಂದಿರುವ ಮರ್ತ್ಯಲೋಕದ ಮಾನವರು ನಿಜವನರಿದು ಲಿಂಗವಾಗಿ ಬದುಕಬೇಕೆಂದು ಅರಿವಿನ ಪ್ರಭೆಯ ತುಂಬಿದ ವಚನ ಜ್ಯೋತಿಯ ಆಶ್ರಯವನ್ನು ಲೋಕಕ್ಕೆ ನೀಡಿದರು. ನಾನು ಹೆಣ್ಣಾಗಿ ಹುಟ್ಟಿ ಅರಿವು ಆಚಾರದಲ್ಲಿ ಹಿಂದುಳಿದವಳೆಂದರಿದು ಮುಂದೆ ಲಿಂಗದಲ್ಲಿ ಸಮರಸವಾಗುವ ಶಿವಪಥವ ತೋರಿ ತಾನನುಭವಿಸಿದ ಶಿವತತ್ವದಲ್ಲಿ ಸಾಮರಸ್ಯವ ಸಮನಿಸಿಕೊಟ್ಟ ಎನ್ನ ಹೆತ್ತ ತಂದೆ ಬಸವಗುರುವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ. ಲಿಂಗವನ್ನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಸಜ್ಜನ ಸತ್ಕಾಯಕದಿಂದ ಗುರುಲಿಂಗ ಜಂಗಮಕ್ಕೆ ಮಾಡಿ ಸತ್ಯನಾಗಿಹುದೇ ಸದಾಚಾರ. ಶಿವಭಕ್ತರಲ್ಲಿ ಜಾತಿ ವರ್ಣಾಶ್ರಮವನರಸದೆ ಅವರೊಕ್ಕುದ ಕೊಂಬುದೇ ಶಿವಾಚಾರ. ಶಿವಾಚಾರದ ನಿಂದೆ ಕೇಳದಿಹುದೇ ಗಣಾಚಾರ. ಶಿವಶರಣರೇ ಹಿರಿಯರಾಗಿ ತಾನೇ ಕಿರಿಯನಾಗಿ ಭಯ ಭಕ್ತಿಯಿಂದಾಚರಿಸುವುದೇ ಭೃತ್ಯಾಚಾರ. ಇಂತಿ ಪಂಚಾಚಾರವುಳ್ಳ ಸದ್ಭಕ್ತರ ಒಕ್ಕ ಮಿಕ್ಕುದ ನಿಕ್ಕಿ ಸಲಹಯ್ಯ ಪ್ರಭುವೆ ಕೂಡಲ ಚನ್ನ ಸಂಗಮ ದೇವ. ಚನ್ನ BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥ: ಭಕ್ತನು ಆಚಾರಲಿಂಗದಲ್ಲಿ ತನು ಮನ ಭಾವದಲ್ಲಿ ಬೆರೆದಿರುವ ಲಿಂಗವನ್ನಲ್ಲದೆ ಅನ್ಯ ದೈವಗಳು ದೇವರಲ್ಲವೆಂದರಿದು ಲಿಂಗದಲ್ಲಿ ನಿಷ್ಠವಾಗಿರುವುದೇ ಲಿಂಗಾಚಾರ. ಸಜ್ಜನಿಕೆಯ ಸದ್ಭಕ್ತನಾಗಿ ಸತ್ಯ ಶುದ್ಧ ಕಾಯಕಗೈದು ಗಳಿಸಿ ತಂದ ದನದಿಂದ ಗುರುಲಿಂಗ ಜಂಗಮಕ್ಕೆ ದಾಸೋಹ ಮಾಡಿ ಸತ್ಯ ಶುದ್ಧನಾಗಿರುವುದೇ ಸದಾಚಾರ.
ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟ್ಸ್ಥಲವೇ ಆತ್ಮವಾಗಿ ಬಸವಾದಿಶರಣರ ಷಟ್ಸ್ಥಲ ಪಥದಲ್ಲಿ ನಡೆವ ಶಿವಭಕ್ತರಲ್ಲಿ ಜಾತಿ ವರ್ಣ ಆಶ್ರಮಾದಿಗಳನ್ನೆಣಿಸದೆ ಅವರು ಶುದ್ಧ ಶಿವಸ್ವರೂಪರೆಂದರಿದು ಅವರೊಕ್ಕುದನ್ನು ಭಕ್ತಿ ವಿಶ್ವಾಸದಿಂದ ಸ್ವೀಕರಿಸುವುದೇ ಶಿವಾಚಾರ. ಜಾತಿ ವರ್ಣಾದಿ ಭೇದವೆಣಿಸದೆ ಸಮತೆ ಶಾಂತಿಯನ್ನು ಸಮರ್ಥಿಸುವ ಶಿವಾಚಾರದ ನಿಂದೆಯನ್ನು ಆಸಕ್ತಿಯಿಂದ ಕೇಳದೆ ವಿಮುಖನಾಗಿರುವುದೇ ಗಣಾಚಾರ. ಶಿವಪಥದಲ್ಲಿ ನಡೆವ ಶಿವಶರಣರೆಲ್ಲ ಹಿರಿಯರೆಂದು ತಾನವರಿಗೆ ಕಿರಿಯನೆಂದು ಭಾವಿಸಿ ಭಯ ಭಕ್ತಿ ಗೌರವಾದರಗಳಿಂದ ವರ್ತಿಸುವುದೇ ಭೃತ್ಯಾಚಾರ. ಈ ತೆರನಾದ ಪಂಚಾಚಾರದ ಆಚರಣೆಯು ತನ್ನ ನಡೆಯಲ್ಲಿ ಅಳವಡಿಸಿಕೊಂಡ ಸದ್ಭಕ್ತರು ನೀಡಿದ ಉಳಿದ ಮಹಾಪ್ರಸಾದವ ನೀಡಿ ತನ್ನ ಸಲಹುದೇವ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ತನುವಿಲ್ಲದ ಭಕ್ತ, ಮನವಿಲ್ಲದ ಭಕ್ತ, ಧನವಿಲ್ಲದ ಭಕ್ತ, ಪಂಚೇಂದ್ರಿಯ ಸುಖವಿಲ್ಲದ ಭಕ್ತ, ಕಾಲವಿಲ್ಲದ ಭಕ್ತ, ಕರ್ಮವಿಲ್ಲದ ಭಕ್ತ, ಕಲ್ಪಿತವೆಂಬುದನರಿಯದ ಭಕ್ತ, ಹುಸಿನುಸುಳು ಅರಿಷಡ್ವರ್ಗಗಳನರಿಯದ ಭಕ್ತ, ಲಿಂಗಕ್ಕೆ ಆಧಾರ ಭಕ್ತ, ಜಂಗಮಕ್ಕೆ ಆಧಾರ ಭಕ್ತ, ಪ್ರಸಾದಕ್ಕೆ ಆಧಾರ ಭಕ್ತ, ಕೂಡಲ ಚನ್ನ ಸಂಗಯ್ಯನಲ್ಲಿ ಎನ್ನ ಮಾತಾ ಪಿತನಿ ಸದ್ಭಕ್ತ. ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ಕೇಳೋಣ. ತನ್ನ ತನುವಿನ ಕ್ರಿಯೆಗಳೆಲ್ಲವೂ ಶುದ್ಧಗೊಂಡು ಆಚಾರಲಿಂಗ ಸ್ವರೂಪವಾಗಿ ಭೌತಿಕ ತನುವಿನ ಜಡ ಕ್ರಿಯೆಯಳಿದು ಭಕ್ತನು ತನುವಿಲ್ಲದಾತನು ಮನದ ಮರವೆಯ ಮಬ್ಬಳಿದು ಕಾಮಾದಿ ವಿಷಯ ವಿಕಾರ ನಷ್ಟವಾಗಿ ಮನವೇ ಅರಿವಿನ ಪ್ರಭೆಯಾದ ಮಹಾಲಿಂಗ ಸ್ವರೂಪವಾಗಲು ಭಕ್ತ ಮರವೆಯ ಮಾಯಾಮನವಿಲ್ಲದಾತನು. ಲಿಂಗದ ನಿಜಾನಂದವನುಂಡು ನಿತ್ಯ ತೃಪ್ತಿಯಾದ ಭಾವವು ಧನದ ಬಯಕೆ ಹಿಂಗದರಿಂದ ಭಕ್ತನು ಧನವಿಲ್ಲದಾತನು. ಭಕ್ತನ ಪಂಚೇಂದ್ರಿಯಗಳನ್ನು ಪಂಚಲಿಂಗ ಮುಖವಾಗಿ ಶಬ್ದಾದಿ ಪ್ರಸಾದ ಭೋಗಿಸುತ್ತಾ ಪಂಚ ವಿಷಯ ಅಳಿದುದರಿಂದ ಭಕ್ತನು ಪಂಚೇಂದ್ರಿಯವಿಲ್ಲದಾತನು. ಶ್ರದ್ಧೆ ವಿಶ್ವಾಸದಿಂದ ತನ್ನಿಷ್ಟಲಿಂಗವನರ್ಚಿಸಿ ತನು ಮನ ಭಾವಗಳಲ್ಲಿ ಇಷ್ಟ ಪ್ರಾಣ ಭಾವಲಿಂಗವನ ನೆಲೆಗೊಂಡು ಲಿಂಗವೇ ತಾನಾಗಿ ಭಕ್ತನು ಕಾಲ ಮೃತ್ಯುವಿಲ್ಲದಾತನು.
ಅರಿವು ಆಚಾರ ಅನುಭಾವ ಸಂಪನ್ನನಾಗಿ ಸರ್ವಾಂಗದ ಆಚಾರವೂ ಲಿಂಗಾಚಾರವಾಗಿ ಭಕ್ತನು ಸಂಚಿತ ಪ್ರಾರಬ್ಧ ಆಗಾಮಿಗಳೆಂಬ ಕರ್ಮ ಬಂಧನವಿಲ್ಲದಾತನು. ಮನವು ಲಿಂಗದಲ್ಲಿ ನೆಲೆಗೊಂಡು ಸಂಕಲ್ಪ ವಿಕಲ್ಪಾದಿ ಕಲ್ಪಿತವಳಿದು ಭಕ್ತನು ಏಕಚಿತ್ತನಾಗಿ ಕಲ್ಪಿತವನರಿಯದಾತನು. ಸತ್ಯ ಶುದ್ಧ ಕಾಯಕಗೈದು ದಾಸೋಹವ ಮಾಡಿ ಗುರುಲಿಂಗ ಜಂಗಮಕ್ಕರ್ಪಿಸಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವ ಸವಿದು ತೃಪ್ತನಾಗಿ ಭಕ್ತನು ಅಂಗರುಚಿಯ ಹಸಿವಿನ ಹಂಗ ಹರಿದು ಅಶನವನರಿಯದಾತನು. ಮಹಾಘನವಸ್ತುವಿನಲ್ಲಿ ಕೂಡಿ ಬೆರೆದು ಸಮರಸ ಸುಖವ ಸವಿವ ಲಿಂಗವ್ಯಸನಿಯಾಗಿ ಭಕ್ತನು ಅಂಗದ ಅಮಲವಾದ ಸಪ್ತವ್ಯಸನವನರಿಯದಾತನು. ಸತ್ಯಸಂಧನಾಗಿದ್ದು ಶಮೆ ದಮೆ ಶಾಂತಿ ಸೈರಣೆ ದಯೆ ಧರ್ಮವೆಂಬ ಶಿವಗುಣ ಸಂಪನ್ನನಾಗಿದ್ದು ಭಕ್ತನು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರವೆಂಬ ಅರಿಷಡ್ವರ್ಗವೆಂಬ ಮನದ ಮರವೆಯ ಗುಣವನರಿಯದಾತನು. ಈ ತೆರನಾಗಿ ಭಕ್ತನು ಕ್ರಿಯಾಚಾರ ಸ್ವರೂಪನಾಗಿದ್ದು ನಿರಾಕಾರ ಚೈತನ್ಯಮಯವಾದ ಲಿಂಗಕ್ಕೆ ಅಂಗವಾಗಿ ಆಧಾರವಾದನು. ಅನುಭಾವ ಚೇತನವಾದ ಜಂಗಮಕ್ಕೆ ಅಂಗವಾಗಿ ಆಧಾರವಾದನು. ಅರಿವಿನ ಚೇತನವಾದ ಗುರುವಿನ ಅಂಗವಾಗಿ ಆಧಾರವಾದನು. ಪರವಸ್ತುವಿನ ಪರಿಶುದ್ಧ ಸ್ವರೂಪವಾದ ಪ್ರಸಾದಕ್ಕೆ ಅಂಗವಾಗಿ ಆಧಾರವಾದನು. ಆದ್ದರಿಂದ ಬಸವಾದಿ ಶರಣರ ಷಟ್ಸ್ಥಲ ಭಕ್ತಿ ಪಥವಿಡಿದು ನಡೆದ ಸದ್ಭಕ್ತರಿಗೆ ಭಕ್ತನೇ ಮಾತಾಪಿತನು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಎಲ್ಲ ವಚನಗಳನ್ನು ಅರಿತು ಅಳವಡಿಸಿಕೊಂಡು ಸುಸ್ಥಿರ ಸಮಾಜದತ್ತ ನಾವು ಸಾಗೋಣ. ಮತ್ತೊಂದಷ್ಟು ವಚನದ ಮುಖೇನ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.